ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ನೂರ ಒಂಬತ್ತನೇ ಎಪಿಸೋಡಿನ ಫಸ್ಟ್ ಪ್ರೊಮೋ ರಿಲೀಸ್ ಆಗಿದೆ. ಈ ಫಸ್ಟ್ ಪ್ರೊಮೋ ನೋಡಿ ನೀವೆಲ್ಲರೂ ಕನ್ಫ್ಯೂಸ್ ಆಗ್ತಾ ಇದ್ದೀರಾ, ನಿಮಗೆ ತಲೆಕೆಟ್ಟು ಹೋಗ್ತಾ ಇದೆ, ಇದೇನಿದು ನಿಜವಾಗ್ಲೂ ಮಿಡ್ ವೀಕ್ ಎಲೆಕ್ಷನಲ್ಲಿ ಹೋಗಿರೋರು ಯಾರು, ಇರೋರು ಯಾರು, ನಿಜವಾಗ್ಲೂ ಮಿಡ್ ವೀಕ್ ಎಲೆಕ್ಷನ್ ಆಗಿದೆಯಾ ಇಲ್ವಾ, ಇದೆಲ್ಲ ಒಂದು ಕನ್ಫ್ಯೂಷನಲ್ಲಿ ನೀವೆಲ್ಲರೂ ಇದ್ದೀರಾ ಅಲ್ವಾ? ಪ್ರೋಮೋನ ತುಂಬ ಸೂಪರ್ ಡೂಪರಾಗಿ ಎಡಿಟಿಂಗ್ ಮಾಡಿದ್ದಾರೆ editor. Bigg Boss Kannada season ಲೆವೆನ್ನ ಎಡಿಟರಿಗೆ ನಿಜವಾಗ್ಲೂ ಕೂಡ ಒಂದು ಆಸ್ಕರ್ ಅವಾರ್ಡ್ನೇ ಕೊಡಬೇಕು. ಯಾಕೆ ಅಂತಂದರೆ ಅಲ್ಲಿ ಅವ್ರು ಎಡಿಟಿಂಗ್ ಮಾಡಿದಾರಲ್ವ, ಒಂದು ಪ್ರೋಮೋನ ಎಡಿಟಿಂಗ್ ಮಾಡಿದಾರಲ್ವ, ಅದರಲ್ಲಿ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಎಲ್ಲರನ್ನೂ ಒಂಥರ ಹೆಂಗೆ ಅಂದರೆ ಕನ್ಫ್ಯೂಸ್ ಮಾಡಿಬಿಟ್ಟಿದ್ದಾರೆ, ಎಲ್ಲರ ತಲೆಗೂ ಹುಳ ಬಿಟ್ಟಿದ್ದಾರೆ. ಅಂದರೆ ಏನಪ್ಪ ಆ ಹುಳ ಬಿಟ್ಟಿರೋದು ಅಂದರೆ, ಏನು ನಮ್ಮ ಧನರಾಜ್ ಅವರು ಮಿಡ್ ವೀಕ್ ಎಲೆಕ್ಷನಿಗೆ ಗೇಮ್ ಕೊಟ್ಟಿದ್ರು, ಅದ್ರಲ್ಲಿ ವಿನ್ ಆಗಿದ್ರು, ಅದರಲ್ಲಿ ಮಿರರ್ ನೋಡ್ಕೊಂಡು ಗೇಮ್ ಆಡಿದ್ದಾರೆ ಅನ್ನೋದು ಒಂದು ತುಂಬ ಅಂದರೆ ವೈರಲ್ ಆಗ್ತಾಯಿತ್ತು. ಆ ವಿಷಯ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾಯಿತ್ತು. ಅದನ್ನು ಅರಿತಂತಹ ನಮ್ಮ ಬಿಗ್ ಬಾಸ್ ಅವರು, ಓಕೆ ನಮಗೊಂದು ಕಂಟೆಂಟ್ ಸಿಕ್ತು, ಓಕೆ ಒಂದಿನ ಮುಂದೆ ತಳ್ಳೋಣ ಅಂತ ಹೇಳಿಬಿಟ್ಟು ತುಂಬ ಪ್ರಿಪ್ಲ್ಯಾಂಡ್ ಮಾಡಿ ಈ ಒಂದು ಪ್ರೋಮೋನ ಕಟ್ ಮಾಡಿದ್ದಾರೆ, ಆಯಿತಾ? ಅಂದರೆ ಈ ಪ್ರೋಮೋನ ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ ನಿಮ್ಮನ್ನೆಲ್ಲ ಕನ್ಫ್ಯೂಸ್ ಮಾಡೋಕ್ಕೆ. ನೀವೆಲ್ಲ ನೋಡ್ತಿರೋ ಪ್ರಕಾರವಾಗಿ ಧನರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ, ನೀವು ನೋಡ್ತಿರೋ ಪ್ರಕಾರವಾಗಿ, ಸರಿನಾ? ಅಂದರೆ ಅವರು ತಪ್ಪೊಪ್ಕೊಂಡು, ಆಯಿತಾ, ನಾನು ಈ ಥರ ಮಿರರ್ ನೋಡಿ ಗೇಮ್ ಆಡಿದ್ದೀನಿ, ನನ್ನ ಕಡೆಯಿಂದ ತಪ್ಪಾಗಿದೆ, ನಾನು ಆ ಥರ ಹೇಳ್ಬಾರ್ದಿತ್ತು, ಗ್ರೇ ಏರಿಯಾ ಗೇಮ್ ಅಂತ ಹೇಳ್ಬಾರ್ದಿತ್ತು, ನನ್ನ ಕಡೆಯಿಂದ ತಪ್ಪಾಗಿದೆ, ಹಾಗಾಗಿ ಬಿಗ್ ಬಾಸ್ ನನ್ನನ್ನು ನಾಮಿನೇಟ್ ಮಾಡಿ ನಾನು ಹೊರಗಡೆ ಹೋಗ್ತೀನಿ ಅನ್ನೋ ರೀತಿ ನಿಮಗೆ ಆ ಒಂದು ಪ್ರೋಮೋನ ತುಂಬ ಸೂಪರ್ ಡೂಪರಾಗಿ, ಆಯಿತಾ, ಎಡಿಟ್ ಮಾಡಿ ನಿಮಗೆ ಹಾಕಿದ್ದಾರೆ. ಇದನ್ನು ನೋಡಿದಂತಹ ಪ್ರೇಕ್ಷಕರು, ಆಯಿತಾ, ಒಂಥರ ತಲೆಯಲ್ಲಿ ಹುಳ ಬಿಟ್ಕೊಂಡು ನಿಜವಾಗ್ಲೂ ಧನರಾಜ್ ಅವ್ರು ಹೋದ್ರ, ಧನರಾಜ್ ಅವ್ರ ಕಡೆಯಿಂದ ತಪ್ಪಾಗಿದೆಯಾ, ಧನರಾಜ್ ಅವ್ರಿಗೆ ಬಿಗ್ ಬಾಸ್ ಅವ್ರು ಬೈತಾರ, ಇದೆಲ್ಲವನ್ನು ಕೂಡ ಅವರವರೇನೆ ಅವರವರೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ಓಕೆ, ನಾನು ಇವಾಗ ನಿಮಗೆ ಒಂದು ಕ್ಲಿಯರಾಗಿ ಒಂದು ವಿಷಯ ಹೇಳ್ತೀನಿ. ಆ ಪ್ರೋಮೋಗೂ ಆಯಿತಾ ಧನರಾಜ್ಗೂ ಸಂಬಂಧನೇ ಇಲ್ಲ. ಆ ಒಂದು ವಿಡಿಯೋನ ತೋರಿಸ್ತಾರೆ ಧನರಾಜ್ ಅವರು, ಹೌದು ನನ್ನ ಕಡೆಯಿಂದ ತಪ್ಪಾಗಿದೆ, ಸಾರಿ ಬಿಗ್ ಬಾಸ್ ಅಂತ ಹೇಳ್ತಾರೆ. ಅದಲ್ಲದೆ ನಾನು ಗೊತ್ತಿದ್ದು ಏನು ಮಾಡಿಲ್ಲ, ನಾನು ಎಲ್ಲರೂ ಮಾಡ್ತಾರಲ್ಲ ಆ ರೀತಿ ನಾನು ಮಾಡಿದ್ದೆ. ಇದರಲ್ಲಿ ನಾನು ಬೇಕು ಬೇಕು ಅಂತಲೇ ಏನು ಮಾಡಿಲ್ಲ, ನಾನು ನನ್ನಿಂದ ತಪ್ಪಾಗಿದೆ, ಬೇಕಾದರೆ ನನ್ನನ್ನು ನಾಮಿನೇಷನ್ನಲ್ಲಿ ಆಯಿತಾ ಇಡೀ, ಯಾಕಂದರೆ ನಾನು ನಾಮಿನೇಟ್ ಆದರೆ ಹೊರಗಡೆಯಿಂದ ಹೋಗ್ತೀನಿ ಬಿಗ್ ಬಾಸ್. ಆ ಥರ ನನಗೆ ಮೋಸ ಮಾಡಿ ಇಲ್ಲ ತಪ್ಪು ಮಾಡಿ ಗೇಮ್ ಗೆದ್ದು ಬಿಗ್ ಬಾಸ್ ಮನೇಲಿ ಇರುವಂತಹ ಅವಶ್ಯಕತೆ ನನಗಿಲ್ಲ. ನಾನು ಯಾವಾಗಲೂ ನ್ಯಾಯಯುತವಾಗಿರೋನು, ನ್ಯಾಯಪರ ಇರೋನು, ನಾನು ಯಾವತ್ತೂ ಮೋಸ ಮಾಡಿ ಇರಬೇಕು ಅಂತ ನಾನು ಯಾವತ್ತೂ ಆಸೆ ಪಟ್ಟಿಲ್ಲ. ನಿಮಗೆ ನಾನು ತಪ್ಪು ಮಾಡಿದ್ದೀನಿ ಅನಿಸಿದರೆ ಬಿಗ್ ಬಾಸ್ ಅವರೇ ನನ್ನನ್ನು ನಾಮಿನೇಟ್ ಮಾಡಿ ಕಳಿಸಿ, ಬೇಕಾದ್ರೆ ಮಿಡ್ ವೀಕ್ ಎಲೆಕ್ಷನ್ನಲ್ಲಿ ನನ್ನನ್ನೇ ಕಳಿಸಿ ಅನ್ನೋದನ್ನು ನಮ್ಮ ಧನರಾಜ್ ಅವರು ಹೇಳ್ತಾರೆ. ಯಾವುದು ಧನರಾಜ್ ಅವರಿಗೆ ಇರುವಂತಹ ನಿಯತ್ತು, ಸರಿನಾ? ಧನರಾಜ್ ಅವರು ಯಾವತ್ತೂ ಕೂಡ ಆಯಿತಾ ಏನೇ ಒಂದು ವಿಷಯ ಬಂದ್ರೂ ಧನ್ರಾಜ್ ಅವ್ರದ್ದು ವಾದ ಇಷ್ಟೇ, ಪಾಪ ಅವರು ಯಾವುದೇ ಕಾರಣಕ್ಕೂ ಮೋಸ ಮಾಡಿ ಆಗಲಿ ಆಯಿತಾ, ಓಕೆ ನಾನು ಬಿಗ್ ಬಾಸ್ ಮನೇಲಿ ಇರಬೇಕು ಅಂತೇಳಿ ಆ ಒಂದು ಆಟನ ಆಡಿಲ್ಲ ಅವರು. ಮಿರರಲ್ಲಿ ಅನ್ಫಾರ್ಚುನೇಟಾಗಿ ಅವ್ರಿಗೆ ಕಾಣಿಸಿರೋದಷ್ಟೇ, ಅಂದರೆ ಅವ್ರು ಕಾಣಿಸಿದೆ, ಅವ್ರು ಆಡಿದ್ದಾರೆ ಗೇಮು. ಅಷ್ಟು ಬಿಟ್ಟರೆ ಯಾವುದೇ ಕಾರಣಕ್ಕೂ ಇಲ್ಲಿ ಧನ್ರಾಜ್ ಅವರಿಗೆ ಮೋಸ ಮಾಡಿ ಆಡಬೇಕು ಅನ್ನೋ ಇಂಟೆನ್ಷನ್ನು ಇಲ್ಲ, ಮೋಸ ಮಾಡಿ ಬಿಗ್ ಬಾಸ್ ಮನೇಲಿ ಇರಬೇಕು ಅನ್ನೋ ಇಂಟೆನ್ಷನ್ನು ಇಲ್ಲ. ನಿಮಗೆ ಕ್ಲಿಯರ್ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ, ಓಕೆನಾ? ಓಕೆ, ಈ ಪ್ರೋಮೋನ ನೋಡಿಬಿಟ್ಟು ನೀವೆಲ್ಲ ಧನ್ರಾಜ್ ಅವ್ರ ಮನೆಗೆ ಹೋಗಿದ್ದಾರೆ ಅನ್ಕೊಳ್ತಾ ಇದ್ದೀರಲ್ಲ, ಅದು ಯಾವುದು ನಡೆದಿಲ್ಲ. ಮನೆಗೆ ಹೋಗಿರೋರು ಗೌತಮಿಯವರು. ಗೌತಮಿಯವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಅಂದರೆ ನಮ್ಮ ಬಿಗ್ ಬಾಸ್ ಅವ್ರು ತುಂಬ ಪ್ರಿಪ್ಲ್ಯಾಂಡ್ ಆಗಿ ಆಯಿತಾ ಒಂದು ಪ್ರೋಮೋನ ಕಟ್ ಮಾಡಿಬಿಟ್ಟು ನಮ್ಮ ಮುಂದೆ ತಂದಿಟ್ಟಿದ್ದಾರೆ. ನಮ್ಮ ಮುಂದೆ ತಂದು ಇಡೋದಲ್ಲದೇ ಆಯಿತಾ ಇನ್ನೊಂದು ವಿಷಯನ ನಾನು ಏನು ಹೇಳ್ತೀನಿ ಅಂತಂದರೆ, ಖಂಡಿತವಾಗ್ಲೂ ಈ ಪ್ರೋಮೋ ನೋಡಿದವರಿಗೆ ಕನ್ಫ್ಯೂಸು ಆಯಿತಾ, ಯಾರು ಹೋಗಿರ್ಬೋದು, ಏನು ಅಲ್ಲಿ ಧನ್ರಾಜ್ ಹೋಗಿರ್ಬೋದಾ, ಧನ್ರಾಜ್ ಕಾಣಿಸ್ತಾ ಇಲ್ಲ, ಧನ್ರಾಜು ನನ್ನನ್ನು ಎಲಿಮಿನೇಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಇದೇ ವಿಷಯದ ಬಗ್ಗೆ ಎಲ್ಲ full YouTube, Instagram, Twitter, Facebook ಎಲ್ಲ ಕಡೆ ಚರ್ಚೆ ಆಗ್ತಾಯಿದೆ. ಬಟ್ ನಾನು ಹೇಳ್ತಾ ಹೇಳೋಕ್ಕೆ ಬರ್ತಾ ಇರೋದೇನು ಅಂತಂದರೆ, ನಮ್ಮ ಧನ್ರಾಜ್ ಅವರು ಬಿಗ್ ಬಾಸ್ ಮನೆಯಿಂದ ಹೋಗಿಲ್ಲ, ಅವ್ರು ಸೇವ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲೆಕ್ಷನ್ನಲ್ಲಿ ಹೊರಗಡೆ ಹೋಗಿರೋರು ಯಾರಪ್ಪ ಅಂತಂದರೆ ಗೌತಮಿಯವರು. ಗೌತಮಿಯವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಕಾರಣ ಇಷ್ಟೇ, ಅವರಿಗೆ ಕಮ್ಮಿ ವೋಟ್ಸ್ ಬಂದಿದೆ. ಅದಲ್ಲದೆ ಅಲ್ಲಿರುವಂಥವರ ಅಭಿಪ್ರಾಯ ಅಂದರೆ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಎಲ್ಲ ಗೌತಮಿ ಆಟ ಸಾಕಾಗಲಿಲ್ಲ, ಮತ್ತು ಈ ವೀಕಲ್ಲಿ ಗೇಮ್ ಆಡಲಿಲ್ಲ ಒಂದು, ಆಮೇಲೆ ಉಗ್ರಂ ಮಂಜು ಅವ್ರ ಜೊತೆಲೇ ಇದ್ದರು, ಯಾರ ಜೊತೆನೂ ಹೆಚ್ಚು ಅವ್ರು ಬೆರೀಲಿಲ್ಲ, ಆಮೇಲೆ ತುಂಬಾ ಸೇಫಾಗಿ ಗೇಮ್ ಆಡಿದರು ಅನ್ನೋದು ಎಲ್ಲರ ಅಭಿಪ್ರಾಯ. ಹಾಗಾಗಿ ಗೌತಮಿಯವರು ಹೋಗ್ತಾರೆ, ಸರಿನಾ? ಕೆಲವೊಂದು ಓಟುಗಳು ನಮ್ಮ ಭವ್ಯಗೌಡರಿಗೂ ಬರುತ್ತೆ. ಭವ್ಯಗೌಡರಿಗಿಂತ ಕಮ್ಮಿ ಗೇಮ್ ಆಡಿರೋದು ಯಾರು ಅಂದರೆ ಗೌತಮಿ. ಕಾರಣ ಇಷ್ಟೇ, ಭವ್ಯಗೌಡ ಫಿಸಿಕಲ್ ಗೇಮನ್ನ ಏನು ಟಿಕೆಟ್ ಫಿನಾಲೆ ವೀಕ್ ಇರ್ಬೋದು, ಅದೇ ರೀತಿ ಈ ಮಿಡ್ ವೀಕ್ ಎಲೆಕ್ಷನ್ ವೀಕ್ ಇರ್ಬೋದು, ಎರಡೂ ವೀಕಲ್ಲೂ ಕೂಡ ಅವಳು ಹಂಡ್ರೆಡ್ ಪರ್ಸೆಂಟ್ ಗೇಮ್ ಆಡಿದ್ದಾಳೆ ಅನ್ನೋದನ್ನು ಎಲ್ಲರೂ ನೋಡಿದ್ದಾರೆ, ನಮ್ಮ ಕರ್ನಾಟಕ ಜನತೆ ಕೂಡ ನೋಡಿದ್ದಾರೆ. ಹಾಗಾಗಿ ಭವ್ಯಗೌಡನ ಮನೆ ಕಳ್ಸೋಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಹಾಗಾಗಿ ಓಟಿನಲ್ಲಿ ಕಮ್ಮಿ ಇರೋದ್ರಿಂದ, ಆಮೇಲೆ ಗೇಮು ಎಲ್ಲದೂ ತಗೊಂಡ್ರು ಕೂಡ ಸ್ವಲ್ಪ ಸೇಫ್ ಗೇಮ್ ಆಡಿದ್ದಾರೆ ಅನ್ನೋದ್ರಿಂದ ಗೌತಮಿಯರನ್ನ ಬಿಗ್ ಬಾಸ್ ಮನೆಯಿಂದ ಕಳಿಸಿದ್ದಾರೆ. ಗೌತಮಿಯರು ಆಯಿತಾ ಮಿಡ್ ವೀಕ್ ಎಲೆಕ್ಷನಲ್ಲಿ ಬಿಗ್ ಬಾಸ್ ಮನೆಯಿಂದ ಹೋಗ್ಬೇಕಾದ್ರೆ ನಮ್ಮ ಉಗ್ರಂ ಮಂಜು ಅವರ ರೋದನೆ ನೋಡೋಕ್ಕಾಗಲ್ಲ. ಯಾಕೆಂದರೆ ಉಗ್ರಂ ಮಂಜು ಗೌತಮಿಯವ್ರನ್ನ ನಿಜವಾಗ್ಲೂ ಕೂಡ ಗುಡಿ ಕಟ್ಟಿ ಪೂಜಿಸ್ತಿದ್ದಾರೆ ಅನ್ಬೋದು. ಅಂದರೆ ಅವರಿಗೋಸ್ಕರ ಒಂದು ದೇವಸ್ಥಾನದೊಳಗಡೆ ಗೌತಮಿನ ಇಟ್ಟು ಪೂಜಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಅದು ಪ್ರೀತಿ ತಪ್ಪಾಗಿರೋ ಅಲ್ಲ, ಪ್ರೀತಿ ಅಲ್ಲ, ಅದೊಂದು ಗೆಳತಿ ಅನ್ನೋ ಒಂದು ಸ್ಥಾನನ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದರೆ ಆನೆಸ್ಟ್ ಆಗಿದ್ದಾರೆ ಗೌತಮಿಗೆ. ಅವರಿಬ್ಬರ ಒಂದು ಬಾಂಧವ್ಯ ನಿಜವಾಗ್ಲೂ ಇವತ್ತು ನೋಡಿದರೆ ಎಪಿಸೋಡಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ.
ಎಲ್ಲವೂ ಕೂಡ ನಾನು ಹೇಳೋದೇನು ಗೊತ್ತಾ, ಆ ಪ್ರೋಮೋ ನೋಡಿದ ತಕ್ಷಣ ಎಲ್ಲ ನಂಗೆ ಮೆಸೇಜು, ಅಕ್ಕ ಧನರಾಜ್ ಅವ್ರ ಮನೆಗೆ ಹೋಗಿದ್ದಾರೆ, ಧನರಾಜ್ ಅವ್ರು, ನಾನು ಈಗಲೂ ಹೇಳ್ತಿದ್ದೀನಲ್ಲ, ಧನರಾಜ್ ಅವರು ಆಯಿತಾ ಮೋಸ ಮಾಡಿ ಬಿಗ್ ಬಾಸ್ ಮನೇಲಿ ಇರುವಂಥ ಮನುಷ್ಯ ಅಲ್ಲ, ಮೋಸದ ಆಟ ಆಡಿ ಆಯಿತಾ ಇರುವಂಥ ಮನುಷ್ಯನೇ ಅಲ್ಲ. ನೇರ ನುಡಿ ನೇರ ವ್ಯಕ್ತಿತ್ವ ಇರುವಂಥ ಧನರಾಜ್ ಅವರು ಅನ್ಫಾರ್ಚುನೇಟ್ಲಿ ಅವ್ರಿಗೆ ಮಿರರಲ್ಲಿ ಕಾಣಿಸಿದೆ, ಅವ್ರು ಆಡಿದ್ದಾರೆ, ವಿನ್ ಆಗಿದ್ದಾರೆ. ಅಷ್ಟು ಬಿಟ್ಟರೆ ಅದನ್ನು ಪರ್ಪಸ್ಫುಲ್ಲಿಯಾಗಿ ಅವರು ಮಾಡಿಲ್ಲ. ಹನುಮಂತು ಕೂಡ ನನ್ನ ಗೆಳೆಯ, ಓಕೆ, ನನ್ನ ಕುಚುಕು ಧನರಾಜು ಅವ್ರಿಗೆ ಏನಾದರೂ ಫೇವರ್ ಮಾಡಬೇಕು ಅಂತಲೂ ಕೂಡ ನಮ್ಮ ಹನುಮಂತು ಅವರು ಮಾಡಿಲ್ಲ. ಆ ಉದ್ದೇಶ ಕೂಡ ನಮ್ಮ ಹನುಮಂತು ಇಲ್ಲ. ಹನುಮಂತ ಕೂಡ ಅಂಥ ವ್ಯಕ್ತಿತ್ವ ಇರುವಂತಹ ಮನುಷ್ಯ ಅಲ್ಲ. ಹಾಗಾಗಿ ಏನು ಒಂದು ವಿಷಯ ಮುಗಿಲೆದ್ದಿತ್ತು ಇದಕ್ಕೆ ಆಯಿತಾ ನಮ್ಮ ಬಿಗ್ ಬಾಸ್ ಅವರು ಆಯಿತಾ ನೀರು ಉಯ್ಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಷ್ಟೇ, ಇನ್ನೇನು ಇಲ್ಲ. ಓಕೆ, ಗೌತಮಿ ಅವರು ಮಿಡ್ ವೀಕ್ ಎಲೆಕ್ಷನಿಂದ ಹೋಗ್ತಾರೆ, ಮಿಡ್ ವೀಕು ಎಲಿಮಿನೇಟ್ ಆಗಿ ಹೋಗ್ತಾರೆ. ಅದಾದ ನಂತರ ಆಯಿತಾ ಎಲ್ಲರಿಗೂ ಕೂಡ ಒಂಥರ ಅಂದರೆ ಸಮಾಧಾನ, ಅವ್ರಿಗೆ ಅವರೇ ಸಮಾಧಾನ ಪಟ್ಕೊಳ್ತಾರೆ. ಅಂದರೆ ಅಯ್ಯೋ ಏನಪ್ಪ ಇದು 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 ಟೈಮನ್ನು ಫೇಸ್ ಮಾಡೋದಿದೆಯಲ್ಲ, ಇದು ಯಾರು ಹೋಗ್ತಾರೆ ಯಾರು ಹೋಗ್ತಾರೆ ಅನ್ನೋದು ಅದು ತುಂಬಾ ಕಷ್ಟ. ಇಷ್ಟು ದಿನ ಇದ್ದು ಫೈನಲಿ ನೀನೇನು ಒಂದು ಸ್ಟೆಪ್ ಇದೆ ಅನ್ನೋದ್ರಾಗ ಹೋಗೋದು ತುಂಬಾ ಒಂಥರ ನೋವಾಗುತ್ತೆ ಅಂತೇಳಿ ಎಲ್ಲರೂ ಮಾತಾಡ್ಕೊಳ್ತಾರೆ. ಓಕೆ, ನನಗೆ ಒಂದು ವಿಷಯ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇದ್ದೀನಿ. ಏನು, ತ್ರಿವಿಕ್ರಮ್ ಮೋಕ್ಷಿತ ವಿಷಯ ಬಂದಾಗ ಬಿಗ್ ಬಾಸ್ ಅವರು ಯಾಕೋ ಪಾರ್ಶಾಲಿಟಿ ಮಾಡ್ತಾರೆ ಅಂತ ಕಾಣಿಸ್ತಾ ಇದೆ. ಬಿಗ್ ಬಾಸ್ ಅವರೇ ತ್ರಿವಿಕ್ರಮ್ ಅವ್ರನ್ನೂ ಮೋಕ್ಷಿತ ಅವ್ರನ್ನೂ ಆಯಿತಾ ಒಟ್ಟಿಗೆ ತೋರಿಸೋದ್ರಿಂದ ನಿಮಗೇನಾದರೂ ಪ್ರಾಬ್ಲಮ್ಮಾ ಆಯಿತಾ? ಅವರಿಬ್ಬರು ಒಂದು ಎಳ್ಳು ಬೆಲ್ಲ ತಿನ್ಸಿದ್ನು ತೋರ್ಸೋಕ್ಕಾಗ್ತಾ ಇಲ್ಲ ನಿಮಗೆ ಆಯಿತಾ, ಅವರೊಂದು ಡ್ಯಾನ್ಸ್ ಮಾಡಿದ್ನು ತೋರ್ಸೋಕ್ಕಾಗ್ತಾ ಇಲ್ಲ. ಆದರೆ ಫ್ಯಾನ್ಸ್ ಬಿಡ್ತಾರಾ? ಅಯ್ಯೋ ಫುಲ್ ಟ್ರೆಂಡಿಂಗಲ್ಲಿದೆ ತ್ರಿವಿಕ್ರಮ್ ಅವರು. ಬರೀ ಮೋಕ್ಷಿತ ಕನ್ಸಲ್ಲಿ ಯಾರ್ಯಾರು ಕಾಣಿಸಿದ್ರು ಅಂತಂದರೆ ಆಯಿತಾ, ನನಗೆ ಮೋಕ್ಷಿತ ಕಾಣಿಸಿದ್ರು ಅಂತ ಹೇಳ್ತಾರಲ್ಲ, ಅದೊಂದು ವಿಷಯ ಇಟ್ಕೊಂಡು ಫುಲ್ಲು ಟ್ವಿಟ್ಟರು ಇನ್ಸ್ಟಾಗ್ರಾಮಲ್ಲಿ ಫುಲ್ ಟ್ರೆಂಡಿಂಗಲ್ಲಿದ್ದಾರೆ, ಸರಿನಾ? ಅದೇ ರೀತಿ ಸಾರಿ ಕೇಳಿದ್ದು ಅಂದರೆ ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿತನ ಹತ್ರ ಸಾರಿ ಕೇಳಿದ್ದಿದೆಯಲ್ಲ, ಸಾರಿ ಕೇಳಿದ ವಿಧಾನ ಅದೆಲ್ಲವೂ ಕೂಡ ಇವತ್ತು ಫುಲ್ ಟ್ರೆಂಡಿಂಗಲ್ಲಿದ್ದಾವೆ. ನೀವು ತೋರಿಸಿ ತೋರಿಸ್ತೇ ಇರಿ. ತ್ರಿವಿಕ್ರಮ್ ಮೋಕ್ಷಿತನ ಇಷ್ಟಪಡುವ ಫ್ಯಾನ್ಸ್ ಲಕ್ಷಾಂತರ ಮಂದಿ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಷ್ಟು ಅವ್ರಿಗೆ ಕೋಪ ಬಂದಿದೆ ಅಂದರೆ ನಿನ್ನೆ ನೀವು ತೋರಿಸ್ತಾ ಇರೋದು ಭಯಂಕರ ಕೋಪ ಬಂದಿದೆ ಅವರಿಗೆ. ತುಂಬ ಕೋಪ ಮಾಡ್ಕೊಂಡಲ್ಲ ಎಲ್ಲರನ್ನೂ ತೋರ್ಸೋಕ್ಕಿದೆ, ಯಾಕೆ ತ್ರಿವಿಕ್ರಮ್ ಮೋಕ್ಷಿತನ ತೋರಿಸ್ತಾ ಇಲ್ಲ, ಅವರಿಬ್ಬರು ಒಂದು ಪೇರ್ನ ತೋರಿಸ್ತಾ ಇಲ್ಲ, ಅವ್ರೊಂದು ಫ್ರೆಂಡ್ಶಿಪ್ ಅಂತ ತೋರಿಸ್ಬೋದಲ್ಲ, ಯಾಕೆ ತೋರಿಸ್ತಾ ಇಲ್ಲ ಅಂಥೇಳಿ ನಾನೆಲ್ಲ ಪ್ರೇಕ್ಷಕರಿಗೂ ಒಂದೇ ಮಾತು ಹೇಳೋದು. ನೋಡಿ, ಬಿಗ್ ಬಾಸ್ ಅವರು ಒಂದು ಟ್ರ್ಯಾಕ್ ಹಾಕಿದ್ದಾರೆ, ಆ ಟ್ರ್ಯಾಕ್ ಮೇಲೆ ಭವ್ಯಗೌಡನು ಮತ್ತು ತ್ರಿವಿಕ್ರಮ್ ಅವ್ರನ್ನೂ ನಡೆಸ್ತಾ ಇದ್ದಾರೆ. ಈ ಟ್ರ್ಯಾಕಲ್ಲಿ ಮಧ್ಯ ಮೋಕ್ಷಿತನ ತಗೊಂಡು ಬಂದರೆ ಅದೊಂಥರ ಟ್ರ್ಯಾಂಗಲ್ ಆದಂಗೆ ಆಗುತ್ತೆ, ನೋಡುವಂಥವರಿಗೆ ಒಂಥರ ಸರಿಯಾಗಲ್ಲ ಅದು, ಆಯ್ತು. ಹಾಗಾಗಿ ನಮ್ಮ ಬಿಗ್ ಬಾಸ್ ಅವರು ಅವ್ರು ಯಾವ ಟ್ರ್ಯಾಕಲ್ಲಿ ಯಾವ ಜೋಡಿನ ನಡೆಸ್ಬೇಕು ಅಂತಿದ್ದಾರೆ ಆ ಜೋಡಿನ ನಡೆಸ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ತುಂಬ ತಲೆ ಕೆಡಿಸ್ಕೊಬೇಡಿ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಅವರಿಗೆ ಅಕ್ಕನ ಮೇಗಳು ಆಸೆನೂ ಇದೆ, ಅಕ್ಕಿ ಮೇಗಳು ಪ್ರೀತಿನೂ ಇದೆ ಅನ್ನಂಗೆ ಮೋಕ್ಷಿತನ ಮೇಲೆ ನಿಜವಾಗ್ಲೂ ಇವ್ರಿಗೆ ಪ್ರೀತಿ ಇದೆಯಾ ಅನ್ನೋದು ನನಗೆ ಆಯ್ತಾ ಅನ್ನಿಸ್ತಾ ಇದೆ. ಏನು ಗೊತ್ತಾ, ಈ ಕಡೆ ಭವ್ಯಗೌಡನಿಗೆ ಪ್ರಪೋಸ್ ಮಾಡ್ತಾರೆ, ಈ ಕಡೆ ಮೋಕ್ಷಿತನ ಹಿಂದೆ ಹಿಂದೆ ಓಡಾಡ್ತಾರೆ. ಆ ಮೋಕ್ಷಿತನ ನಿಜ ಅಂದರೆ ಫುಲ್ಲು ಅಯ್ಯೋ ತ್ರಿವಿಕ್ರಮ್ ಅವ್ರ ಮುಖದಲ್ಲಿ ಆಯಿತಾ ಹಂಗೆ ಮರ್ಕ್ಯುರಿ ಬಲ್ಬ್ ಆನ್ ಆಗುತ್ತೆ, ಅಷ್ಟು ಒಂದು ಬ್ಲೆಶ್ ಆಗ್ತಾರೆ ಮೋಕ್ಷಿತನ ಬಗ್ಗೆ ಮಾತಾಡತ್ತಿಗೆ. ಇವೆಲ್ಲವೂ ಕೂಡ ನೋಡಿದರೆ ನೋಡುವಂಥವನಿಗೆ ಆಯಿತಾ ಕನ್ಫ್ಯೂಸ್ ಆಗ್ತಾ ಇದೆ. ಒಟ್ಟಾರೆ ಗೊತ್ತಿಲ್ಲ, ಮೋಕ್ಷಿತ ತ್ರಿವಿಕ್ರಮ ಜೋಡಿನ ಇಷ್ಟಪಡುವಂಥ ಲಕ್ಷಾಂತರ ಪ್ರೇಕ್ಷಕರು ನಿನ್ನೆ ಹಬ್ಬ, ಅಯ್ಯಯ್ಯೋ ಬರೀ ಅದೊಂದು ಎಳ್ಳು ಬೆಲ್ಲ ತಿನ್ಸಿರೋ ಫೋಟೋ ಹಿಡ್ಕೊಂಡು ಏನು ಫುಲ್ ಟ್ರೆಂಡಿಂಗಲ್ಲಿದ್ದಾರೆ. ಓಕೆ, ಒಳ್ಳೇದಾಗಲಿ ಆಯಿತಾ, ನೋಡೋಣ ಮುಂದಿನ ದಿನಗಳಲ್ಲಿ. ಅದೇ ರೀತಿ ಭವ್ಯಗೌಡ ತ್ರಿವಿಕ್ರಮ್ ಇರ್ಬೋದು, ತ್ರಿವಿಕ್ರಮ್ ಮೋಕ್ಷಿತ ಇರ್ಬೋದು, ಆಯಿತಾ, ಪ್ರೇಕ್ಷಕರಿಗೆ ಇಷ್ಟ ಆಗಿದ್ದಾರೆ, ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಏನು ಹೇಳೋಕ್ಕಾಗಲ್ಲ. ಯಾಕೆಂದರೆ ಅವ್ರಿಗೊಂದು ಸೆಟ್ ಆಫ್ ಫ್ಯಾನ್ಸು ಅಂದರೆ ತ್ರಿವ್ಯ ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಅವ್ರಿಗೊಂದು ತ್ರಿವ್ಯ ಅನ್ನೋ ಒಂದು ಫ್ಯಾನ್ಸ್, ಅವರು ಈ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಈ ಕಡೆ ತ್ರಿಮೋಕ್ಷಿ ಅಂತೇಳಿ ತ್ರಿವಿಕ್ರಮ ಮೋಕ್ಷಿತ ಫ್ಯಾನ್ಸ್ ಅವರು ಒಂದು ಕಡೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇಲ್ಲಿ ಇಂಡಿವಿಜುವಲ್ ಆಗು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಜೋಡಿಯಾಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರ ಪ್ರೀತಿಗೆ ನಾವು ಇನ್ನೇನು ಹೇಳೋಕ್ಕಾಗುತ್ತೆ. ಓಕೆ, ಎಲ್ಲರೂ ಆಯಿತಾ ಅವ್ರವ್ರಿಗೆ ಇಷ್ಟ ಆದನ್ನ ಸಪೋರ್ಟ್ ಮಾಡುವ ವಾಕ್ ಸ್ವಾತಂತ್ರ್ಯ ಎಲ್ಲರಿಗೂ ಇದೆ. ನನ್ನ ಒಂದು ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.